ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ನಗರದ ಮರಳೂರು ದಿಣ್ಣೆಯಲ್ಲಿ ಸಮಾಜ ಸೇವಕರಾದ ಮಕ್ತುಮ್ ಅಲಿರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಹಾಗೂ ವಾರ್ಡಿನ ನಾಗರಿಕರ ಕುಂದುಕೊರತೆಗಳ ಸಭೆಯನ್ನು ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಇಕ್ಬಾಲ್ ಅಹಮದ್ ರವರು ಹಾಗೂ ಕೌಶಲ್ಯ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರು ಆದ ಮುರಳೀಧರ ಹಾಲಪ್ಪನವರು ಪಾಲ್ಗೊಂಡಿದ್ದರು. ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲುಗಳನ್ನು ಸ್ವೀಕರಿಸಿದ ಅವರು, ವಾರ್ಡಿನ ಸಾರ್ವಜನಿಕರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿಕೊಡುವುದಾಗಿ ಧೈರ್ಯ ತುಂಬಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಕೌಸರ್ ಪಾಷಾ, ಶಬ್ಬೀರ್, ಚಂದ್ರು, ಚಾಂದು, ಇಲಿಯಾಸ್ ಅಹಮದ್, ಸೈಯದ್ ಸಾಜನ್ ಹಾಗೂ ವಾರ್ಡಿನ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ವಾರ್ಡಿನ ನಾಗರಿಕರು ಉಪಸ್ಥಿತರಿದ್ದರು.
ಕ್ರಮನ ಈ ಸಾರಿ ನಾವು ನಮ್ಮ ವಾರ್ಡಿನಲ್ಲೇ ಮುಖಂಡರುಗಳು ಕರೆಸಿ ಸಾರ್ವಜನಿಕರ, ನಮ್ಮ ವಾರ್ಡಿನ ನಾಗರಿಕರ ಕುಂದುಕೊರತೆಗಳ ಸಭೆ ಅಂತ ಹೇಳ್ಬಿಟ್ಟು ಅದೊಂದು ನಾನು ಆಯೋಜನೆಗೆ ತಂದಿದ್ದೆ. ನನ್ನ ಹತ್ರ ದಿನನಿತ್ಯ ಅವರ ತೊಂದರೆಗಳನ್ನು ನನ್ನ ಹತ್ರ ಹೇಳ್ಕೊತಿದ್ರು. ಈಗ ನಾವು ಮಾಡ್ತಿರೋ ಸಣ್ಣ ಪುಟ್ಟ ಸಮಾಜ ಸೇವೆ ಇದನ್ನು ದೊಡ್ಡವ್ರಿಗೆ ಗಮನಕ್ಕೆ ಬಂದರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಂದುಕೊರತೆ ಸಭೆಯನ್ನು ಹಮ್ಮಿಕೊಂಡಿದ್ದೆ.
ನಮಗೆ ನೆನ್ನೆ ಮಾತಾಡಬೇಕಾಯಿತು, ನಮ್ಮ ಕೈಲಿ ಮಾತಾಡೋಕ್ಕಾಗಲಿಲ್ಲ. ನಮಗೆ 40 ವರ್ಷದಿಂದ ನಾನು ವಾಸವಾಗಿದ್ದೀನಿ. 40 ವರ್ಷದಿಂದ ನಮ್ಗೆ ಯಾವ ಉತ್ತೇಜನ ಮಾಡಿಕೊಟ್ಟಿಲ್ಲ ನೀವು. ಇವಾಗಾದ್ರೂ ನೀವು ಮಾಡಿಕೊಡ್ತಾರೆ ಅಂತ ನಮಗೆ ನಂಬಿಕೆ ಇಟ್ಟಿದ್ದೀವಿ. ಒಂದು ಹಕ್ಕುಪತ್ರ ಒಂದು ನಮ್ಗೆ ಮಾಡಿಕೊಡಿ. ಆ ಹಕ್ಕುಪತ್ರ ಮೇಲೆ ನಾವು ನಿಮ್ಮ ಹೆಸ್ರು ಹೇಳ್ಕೊಂಡು ನಾವು ಮುಂದೆ ದಾರಿ ನೋಡ್ಕೊತೀವಿ. ನಿಮ್ಮ ನಾವು
ನಮಸ್ಕಾರಗಳು. ನಾವು 40 ವರ್ಷದಿಂದ ವಾಸ ಮಾಡ್ತಾ ಇದ್ದೀವಿ. ನಮಗೇನು ಅನುಕೂಲ ಇಲ್ಲ, ಒಂದು ಹಕ್ಕುಪತ್ರ ಇಲ್ಲ, ಏನೂ ಇಲ್ಲ. ನಿನ್ನೆ ಬಂದಿದ್ದರು, ನಿಮ್ಮ ನಂಬಿಕೆ ಐತೆ ನಮಗೆ. ನೀವೇನಾದರೂ ನಮಗೆ ಒಂದು ದಯವಿಟ್ಟು ನಿಮಗೆ ಒಂದು ಹಕ್ಕುಪತ್ರ ಮಾಡಿಕೊಡ್ಬೇಕು. ನಮಗೆ ಯಾವುದೂ ಅನುಕೂಲ ಇಲ್ಲ.
ಹಕ್ಕುಪತ್ರನೂ ಕೊಡಬೇಕು ಇರೋರಿಗೆ ಅಂದರೆ ನಮಗೆ.
ನಮಸ್ಕಾರ. ನಾವು ಬಂದು 40 ವರ್ಷ ಆಯಿತು, ಇನ್ನು ಟೇಷನ್ನು ಬಂದಿಲ್ಲ. ನಾವು ಬರುವಾಗ ಟೇಷನ್ ಆಗಿತ್ತು. 4 ಕ್ರಾಸಿಗೆ ಟೇಷನ್ ಮಾಡಿದ್ರು. ಅಲ್ಲಿಂದ ಬಂದು ನಾವು ಪೆಟ್ಟಿಗೆ ಇಕ್ಕೊಂಡಿದ್ರು. ಆ ಪೆಟ್ಟಿಗೆ ಅಂಗಡಿನೂ ಎದ್ಬಿಟ್ಟು ಟೇಷನ್ ಕಟ್ಟಿದ್ರು. ಇನ್ನು ನಾವು ಜಾಗ ಸಿಕ್ತು ಅಂತ ಹೇಳಿ ನಮ್ಮ ಮನೆ ಕಟ್ಕೊಂಡಿದ್ದೀವಿ, ವಾಸ ಇದ್ದೀವಿ. ತಿರ್ಗಾ ಅಲ್ಲಿ ಕುಂಡಲ್ ಕೆಡ್ತಾವೆ, ಎಲ್ಲರಿಗೂ ಸೈಟ್ ಕೊಟ್ಟರು, ಎಲ್ಲ ಮಾಡಿದ್ರು. ಕೊಡ್ತೀವಿ ಕಂತ ನಮ್ಗೆ ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ. ಎಲ್ಲರೂ ಬರ್ತಾರೆ ಹೋಗ್ತಾರೆ, ಕೊಡ್ತೀವಿ ಕೊಡ್ತೀವಿ ಹೇಳಿ ಒಂದು ದಿನಾನೂ ಕೊಟ್ಟಿಲ್ಲ. ನಮಗೆ ಒಂದು ಸ್ವಲ್ಪ ನೀವು ಹಕ್ಕುಪತ್ರ ಮಾಡಿಕೊಡ್ರಿ, ನಮಗೆ ನಿಮ್ಮದು ತುಂಬ ಸಹಾಯ ಆಗ್ತೈತೆ. ನಮ್ಮ ಹೆಸರು ಶಕೀಲ, 5ನೇ ಕ್ರಾಸು ಪೊಲೀಸ್ ಪಕ್ಕ ಇರೋದು ನಾವು.
ನಮಸ್ಕಾರಗಳು. ನಾವು ಮೆಲ್ಲೂರು ದಿಣ್ಣೆ 5ನೇ ಕ್ಲಾಸ್ನಿಂದ ಮಾತಾಡ್ತಿರುವುದು. ಈ ಕ್ಲಾಸ್ನಲ್ಲಿ 40 ವರ್ಷದಿಂದ ವಾಸವಾಗಿದ್ವಿ. ಇಲ್ಲಿರುವ ಜನರಿಗೆ ಕೆಲವರಿಗೂ ಯಾರಿಗೂ ಹಕ್ಕುಪತ್ರ ಬಂದಿಲ್ಲ, ಯಾವುದೇ ಸರ್ಕಾರಿ ಸೌಲಭ್ಯವಿಲ್ಲ. ಮನೆ ಕಟ್ಟುಕೊಳ್ಳೋಣ ಅಂದ್ರೆ ಸರ್ಕಾರದಿಂದ ನಿಮ್ಮ ದಾಖಲೆ ತಂದು ಕೊಡಿ ಅಂತಾರೆ. ದಾಖಲೆ ಕೊಡೋಕೆ ಹಕ್ಕುಪತ್ರ ಇಲ್ಲಿದೆ, ನಾವು ಏನು ಕೇಳಕ್ಕಾಗಲ್ಲ. ದಯವಿಟ್ಟು ನೀವು ನಮ್ಮ ರಾಜ್ಯದ ಮಂತ್ರಿಗಳಾಗಿದ್ದೀರಾ. ಇಲ್ಲಿ ಪರಮೇಶ್ವರ್ ಅವರಿಗೆ ಹಾಗೂ ರಾಜಣ್ಣನವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಹಕ್ಕುಪತ್ರ ಮಾಡಿಕೊಟ್ಟು ನಮಗೆ ಒಂದು ಮನೆ ಮಾಡಿಕೊಡೋಕ್ಕೆ, ಶಾಶ್ವತ ಮನೆ ಕಟ್ಟೋದು ಸಾಹಸ ಮಾಡಿಕೊಡಿ. ನಿಮ್ಮಲ್ಲಿ ಇಂತಿ ಬೇಡಿಕೊಳ್ಳುತ್ತೇವೆ. ನಮಸ್ಕಾರ.
ಜನವರಿ ತಿಂಗಳ ಕೊನೆಯ ವಾರದಲ್ಲಿ ಆಗಮಿಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಅವರ ಅವಗಾಹನೆಗೆ ಇದನ್ನು ತಂದು ಅವತ್ತು ಬಂದಾಗ ನಮಗೆ ಉತ್ತರ ಸಿಗಂಗ ಆಗ್ಬೇಕು. ಅವತ್ತು ನಮ್ಗೇನಾದ್ರೂ ಕೈಯಲ್ಲಿ ಆರ್ಡರ್ ಸಿಗಂಗ ಆಗ್ಬೇಕು. ಅವತ್ತು ಮನವಿ ಕೊಡಬಾರ್ದು. ನಾವು ಮನವಿನ ಮುಂಚೆನೆ ಕೊಟ್ಟು ಅವತ್ತು ನಮಗೇನಾದ್ರೂ ಅವ್ರ ಕಡೆಯಿಂದ ಉತ್ತರ ಸಿಗಂಗ ಆಗ್ಬೇಕು. ಇದು ನಮ್ಮ ಕಳಕಳಿ. ಇದನ್ನ ಸಂಘದ ವತಿಯಿಂದ ಇಕ್ಬಾಲ್ ಭಾಯ್ ಅವರ ಮುಖೇನ ಈ ಕಾರ್ಯಕ್ರಮನ ಮಾಡೋದಕ್ಕೆ ನಾವುಗಳೆಲ್ಲರೂ ನಿಮ್ ಜೊತೆ ಇರ್ತೀವಿ, ಕೈ ಜೋಡಿಸ್ತೀವಿ ಅಂತೇಳಿ. ಈ ಕಾರ್ಯಕ್ರಮ ಇವತ್ತೊಂದಕ್ಕೆ ನಿಲ್ಲಬಾರದು. ಮುಖ್ಯಮಂತ್ರಿಗಳು ಬರೋದಕ್ಕಿಂತ ಮುಂಚೆ ಈ ತರದ್ದು ಒಂದು ಮೂರ್ನಾಲ್ಕು ಸಭೆಗಳಾಗಿ ಒಂದು ಚುರುಕು ಮೂಡ್ಸಂಗಾಗಬೇಕು. ಹಾಗೆ ನಮ್ಮ ಮಹಾನಗರ ಪಾಲಿಕೆಗೆ ದಕ್ಷ ಅಧಿಕಾರಿ ಬಂದಿದ್ದಾರೆ, ಅಶ್ವಿಜಾ ಅವರು, ಅಶ್ವಿಜಾ ಮೇಡಮ್ ಅವರು ಬಂದಿದ್ದಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.